ಹಾಯ್ ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ರೈತರ ಖಾತೆಗೆ ಜಮಾ ಆಗಿರುವಂಥದ್ದು ಎಲ್ಲ ರೈತರಿಗೂ ಕೂಡ ಗೊತ್ತಿರುವಂಥ ವಿಷಯ. ಆದರೆ ಇಲ್ಲಿ ಎಲ್ಲ ರೈತರಿಗೂ ಕೂಡ ಅವರವರ ಖಾತೆಗೆ ಹಣ ಜಮಾ ಆಗಿದೆ. ಮತ್ತು ಇಲ್ಲಿ ಮಿಕ್ಕಿರುವಂಥವರು ಎಫ್ ಐ ಡಿ ತೊಂದರೆ ಇರುವಂಥವರು, ಹಾಗೆ ಏನಾದರೂ ಸಮಸ್ಯೆಯಿಂದ ಒಂದು ಡಾಟಾ ಎಂಟ್ರಿ ಆಗಿರೋದಿಲ್ಲ ಅಂಥ ರೈತರ ಒಂದು ಖಾತೆಗೆ ಇಲ್ಲಿ ಹಣ ಜಮಾ ಆಗಿರೋದಿಲ್ಲ. ಅದೇ ರೀತಿಯಾಗಿ ಇಲ್ಲಿ ಬ್ಯಾಂಕ್ ಖಾತೆಗೆ ಸಮಸ್ಯೆ ಆಗಿರುವುದು, ಇಲ್ಲಿ ಎಂಟ್ರಿ ಮಾಡಿ ಕೂಡ ಅಲ್ಲಿ ಎಷ್ಟು ಬೆಳೆ ಹಾನಿಯಾಗಿದೆ ಅನ್ನೋದು ಕೂಡ ಆಗಿತ್ತು ಎಂಟ್ರಿ ಅಂತಂದ್ರೆ ಅಲ್ಲಿ ಕೂಡ ರೈತರಿಗೆ ಪರಿಹಾರ ಜಮಾ ಆಗಿಲ್ಲ. ಯಾಕೆ ಅಂತಂದರೆ ಅವ್ರದ್ದು ಆಧಾರ್ ಕಾರ್ಡು ಬ್ಯಾಂಕಿಗೆ ಲಿಂಕ್ ಇರೋದಿಲ್ಲ, ಹೀಗಾಗಿ ಪರಿಹಾರ ಅವ್ರ ಖಾತೆಗೆ ಜಮಾ ಆಗಿ ಆಗಿರೋದಿಲ್ಲ. ಹಾಗಾಗಿ ಈಗ ಆಲ್ರೆಡಿ ನಲವತ್ತೆಂಟು ಸಾವಿರದವರೆಗೂ ಕೂಡ ರೈತರಿಗೆ ಪರಿಹಾರ ಜಮಾ ಆಗಿರುವಂಥದ್ದು. ಒಂದು ಎಕರೆಗೆ ಎಂಟು ಸಾವಿರದ ಐನೂರು ರೂಪಾಯಿ ಅಂತೆ ಐದು ಎಕರೆ ಒಳಗಡೆ ಇರುವಂಥ ಎಲ್ಲ ರೈತರಿಗೆ, ಅಂದರೆ ಹೆಚ್ಚು ಇದ್ದರೂ ಕೂಡ ಅವರಿಗೆ ಐದು ಎಕರೆಗೆ ಇರುವಂಥ ಒಂದು ಬೆಳೆ ಪರಿಹಾರ ಮಾತ್ರ ಜಮಾ ಆಗಿದೆ ರೈತರಿಗೆ. ಐದು ಎಕರೆದ್ದು ಮಾತ್ರ ಪರಿಹಾರ ಜಮಾ ಆಗಿರುತ್ತೆ ಅವರಿಗೆ. ಐದು ಎಕರೆ ಮೇಲ್ಪಟ್ಟು ಇದ್ದರೂ ಕೂಡ ಅಲ್ಲಿ ಕೇವಲ ಐದು ಎಕರೆಗೆ ಮಾತ್ರ ಪರಿಹಾರ ಜಮಾ ಆಗಿರುತ್ತೆ. ಅದಕ್ಕಾಗಿ ಸ್ನೇಹಿತರೆ, ನೀವು ಕೂಡ ಯಾರಾದರೂ ರೈತರು ವಿಡಿಯೋ ನೋಡ್ತಾ ಇರುವಂಥವ್ರು, ನಿಮಗೂ ಕೂಡ ಖಾತೆಗೆ ಹಣ ಜಮಾ ಆಗಿದೆ, ಏನಾದರೂ ನಿಮ್ಮ ಒಂದು ಡಾಟಾ ಎಂಟ್ರಿ ಆಗಿಲ್ಲ ಅಂದರೂ ಕೂಡ ಮತ್ತೆ ಒಂದು ಹೊಸ ಲಿಸ್ಟು ಅದನ್ನು ಕೂಡ ಬರುತ್ತೆ. ನೆಕ್ಸ್ಟ್ ಅದರ ಒಂದು ವಿಡಿಯೋ ನಾನು ಮಾಡಿ ತಿಳಿಸ್ಕೊಡ್ತೀನಿ. ಈಗ ನಿಮಗೆ ಇನ್ನೂ ಯಾರಾದರೂ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿ ಚೆಕ್ ಮಾಡಿದರೆ ಸ್ಟೇಟಸ್ ತೋರ್ತಾ ತೋರಿಸ್ತಾ ಇಲ್ಲ ಅಂದರೆ ಅದು ಮತ್ತೆ ಎರಡನೇ ಲಿಸ್ಟಲ್ಲಿ ಬರುತ್ತೆ, ವೆಯ್ಟ್ ಮಾಡಿ. ಅದಕ್ಕೋಸ್ಕರ ಒಂದು ಪರಿಹಾರ ಈಗ ರೈತರ ಖಾತೆಗೆ ಜಮಾ ಆಗ್ತಾ ಇದೆ. ಇನ್ನೂ ಕೂಡ ಕೆಲವರಿಗೆ ಜಮಾ ಆಗ್ತಾ ಇದೆ. ಈಗ ಆಲ್ರೆಡಿ ನೈಂಟಿ ನೈನ್ ಪರ್ಸೆಂಟ್ ರೈತರಿಗೆ ಜಮಾ ಆಗಿದೆ. ಇನ್ನೂ ಉಳಿದಂಥದ್ದು ಅವ್ರ ಖಾತೆಗೆ ಜಮಾ ಆಗುತ್ತೆ ಸ್ನೇಹಿತರೆ. Thank you.